ವಾವ್, ಜಿಂಕೆ ರೋಡ್ಗೆ ಬಂದ್ಬಿಟ್ಟದೆ. ಜಿಂಕೆ ಅಲ್ಲ, ಕಡಬೆ ಅಲ್ವಾ? ಕಡಬೆ ಅಂತ ಕರಿತೀವಿ ನಾವು. ಒಳೆ ಕಟ್ಟಮ್ಮ. ಎಸ್, ಸಂದಿಗುಂದಿ ಮಾಡ್ಕೊಂಡು ಹೊಂಟೋಯ್ತು ಹೋಗ್ಲಿ. ಯಾಕೆಂದರೆ ಏನಾಗುತ್ತೆ ಗೊತ್ತಾ, ರಸ್ತೆ ದಾಟ್ತಾ ಇರ್ತದೆ, ಅದರಿಂದ ಪಾಪ ಪ್ರಾಣಹಾನಿ ಮಾಡಿಬಿಡ್ತಾರೆ. ಸರಿ ಇಲ್ಲ. ಈ ಮನುಷ್ಯ ಅಂತಕ್ಕಂಥವನು ಭಯಾನಕರ ಡೇಂಜರ್. ಕಡಬೆ, ನಾವು ಕಡಬೆ ಅಂತ ಕರಿತೀವಿ. ಏನೋ ನಮ್ಮ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಈಗಾಗಲೇ ಪಾದಯಾತ್ರೆ ಶುರುವಾಗಿದೆ. ರಂಗಸ್ವಾಮಿ ಒಡ್ಡಿನ ಸ್ವಲ್ಪ ನೋಡ್ಕೊಂಡು ಬನ್ನಿ ಬನ್ನಿ. ಸೊ ಇಲ್ಲಿ ರಂಗಸ್ವಾಮಿ ಒಡ್ಡಲ್ಲಿ ಒಂದು ವಿಶೇಷವಾದ ಪೂಜೆಗಳಿರ್ತವೆ ಇಲ್ಲಿ. ಏನಪ್ಪ? Okay, thank you. So ಪಾದಯಾತ್ರೆಯವ್ರಿಗೆ ವಿಶೇಷವಾಗಿ ಒಂದು ನಾಲ್ಕೈದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಏನಪ್ಪ ಅಂದರೆ, ತಾವು ದಯವಿಟ್ಟು ಏನೋ ದಾನಿಗಳು, ವಿಶೇಷವಾಗಿ ದಾನಿಗಳು ಏನು ತಾಳ್ಬೆಟ್ಟದಿಂದ ಈ ಭಾಗವಾಗಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಏನು ಹಣ್ಣು ಹಂಪಲುಗಳನ್ನು ವಿತರಿಸೋದ್ರ ಮೂಲಕ ಸಹಕಾರವನ್ನು ನೀಡಿ. ಹಾಗೆ ಪ್ಲಾಸ್ಟಿಕ್ ಬಾಟಲ್ ನೀರುಗಳನ್ನ ಕೊಡಬೇಡಿ, ಅದರ ಬದಲು ಲೋಟ ಕೊಡಿ. ಅರ್ಥ ಆಯ್ತಾ? ಈ ಸ್ಟೀಲ್ ಲೋಟಗಳು ಕೊಡಿ. ಆ ಲೋಟ ಕೊಟ್ಟರೆ ಅವ್ರ ಮನೆಗೆ ಹೋಗುತ್ತೆ. ಹಾಗೆ ಅಲ್ಲಿ ನೀರು ಕುಡಿಯೋದಕ್ಕೆ ಏನು ತಾಳ್ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿಂದ ಹಿಡಿದು ಮಹದೇಶ್ವರ ಬೆಟ್ಟದ ತನಕನೂ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನ ಮಾಡಿರ್ತಾರೆ. ಅರ್ಥ ಆಯ್ತಾ? ಫಿಲ್ಟರ್ ನೀರು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ತದೆ. ದಯವಿಟ್ಟು ನೀವು ಒಂದೊಂದು ಲೋಟ ಕೊಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಸದುಪಯೋಗ ಆಗುತ್ತೆ. ಅರ್ಥ ಆಯ್ತಾ?
ಏನು ಲೋಟದ ಒಂದು ಸದುಪಯೋಗನೂ ಸಹ ಐತೆ. ಒಬ್ಬಡಪ್ಪ ಮಾದಪ್ಪನ ಸನ್ನಿಧಿಲಿ ಯಾರೋ ಕೊಟ್ಟರು ಪುಣ್ಯಾತ್ಮರು ಅಂದ್ಬಿಟ್ಟು ಲೋಟನೂ ತಗೊಂಡು ಹೋಗ್ತಾರೆ. ಹಾಗೆ ಒಂದು ನೀರು ಕುಡಿಯಲು ಅದು ಸಹ ಒಂದು ಅನುಕೂಲ ಆಗುತ್ತೆ. ಆದ್ದರಿಂದ ಪರಿಸರ ವಿಚಾರವಾಗಿ ನೋಡೋದಾದರೆ ಸೊ ಅದು ಸಹ ಬೆಸ್ಟ್ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ದಯವಿಟ್ಟು ಮಹದೇಶ್ವರ ಬೆಟ್ಟ ಏನು ಪುಣ್ಯಕ್ಷೇತ್ರದಲ್ಲಿ ಈಗ ನಾನು ಬರ್ಬೇಕಾದ್ರೆ ನಾನು ವೀಕ್ಷಣೆ ಪಡಿತೀನಿ. ಎಲ್ಲಿ ಅಂದರೆ ಇದ್ರ ಹತ್ರ ಯಾವುದಪ್ಪ ಅದಕ್ಕೆ ಒಡಕೆಳದ ಹತ್ರ ಪ್ಲಾಸ್ಟಿಕ್ ಬಾಟಲ್ಗಳು ನೀರು ಕೊಡ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ, ಪ್ಲಾಸ್ಟಿಕ್ ನಿಷೇಧ ಆಗೋದಿಲ್ಲ ಅದು ಒಂದು ರೀತಿಲಿ. ಅದಕ್ಕೆ ನೀವೇನು ಮಾಡಿ ಗೊತ್ತಾ, ಹಣ್ಣು ಹಂಪಲುಗಳನ್ನು ಕೊಡಿ, ಅದರ ಬದಲು ಒಂದು ಲೋಟಗಳನ್ನು ವಿತರಿಸಿ. ಈಗ ನಿಷೇಧ ಇರೋದು ತಾಳ್ಬೆಟ್ಟದಿಂದ ಈಚೆಗೆ ತಾನೆ, ಆಚೆಗೇನು ಇಲ್ವಲ್ಲ, ಈ ಥರ ಥಿಂಕಿಂಗ್ ಇರುತ್ತೆ ಕೆಲವ್ರಿಗೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಒಂದೊಂದು ಲೋಟಗಳನ್ನ ವಿತರಿಸೋದ್ರ ಮೂಲಕ ಮಾನವೀಯತೆ ಮೆರೀರಿ. ಹಾಗೆ ಮತ್ತೊಂದು ಬಹುಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನೋಡಿ, ಸಂಜೆ ಒಂದು 6 ಗಂಟೆ ಇಲ್ಲ 5 ಗಂಟೆ ಆದ 5 ಗಂಟೆ ಅಂತ ಅಂದ್ಕೊಳ್ಳಿ, 5 ಗಂಟೆ ಆದಮೇಲೆ ಯಾವುದೇ ಕಾರಣಕ್ಕೂ ರಂಗಸ್ವಾಮಿ ಒಡ್ಡಿಂದ ಕೆಳಗಡೆ ಮೆಟ್ಟಿಲು ರಸ್ತೆ ಏನಿದೆ ಅದನ್ನ ಅನುಸರಿಸಬೇಡಿ. ಈ ಒಂದು ರಸ್ತೆಗೆ ಬಂದ್ಬಿಡಿ, ಮೇನ್ ರೋಡಲ್ಲೇ ಪಾದಯಾತ್ರೆ ಮಾಡಿ. ಅರ್ಥ ಆಯ್ತಾ? ನೋಡಿ, ಒಂದು ವಿಚಾರ ಹೇಳ್ತೀನಿ ಇಲ್ಲಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಆನೆ ಅಡ್ಯಾಡ್ತಾ ಇರ್ತದೆ ಯಾವಾಗ್ಲೂ, ಒಂದು ಕೊಂಬಾನೆ. ಲಾಸ್ಟು ದೀಪಾವಳಿ ಸಂದರ್ಭದಲ್ಲಿ ಒಬ್ರು ಮಹಿಳೆನ ಹತ್ಯೆ ಮಾಡಿಬಿಡ್ತು. ಸೊ ಅದನ್ನೆಲ್ಲ ಗಮನಿಸಿದಾಗ ದಯವಿಟ್ಟು ತಾವು ನೋಡಿ, ಇಲ್ಲಿ ಬಂದು ಜಾಯಿನ್ ಆಗುತ್ತೆ ರಸ್ತೆ, ನೋಡಲ್ಲಿ ಹೋಗ್ತಾ ಇದೆ. ಸೊ ಇಲ್ಲಿ ಬಂದು ಮೇನ್ ರೋಡ್ ತಿರ್ಸ್ಕೊಂಬಿಡಿ ಅಂತ ನನ್ನ ಒಂದು ಅಭಿಪ್ರಾಯ. ಅರ್ಥ ಆಯ್ತಾ? ಇಲ್ಲಿ ತನಕ ಪಾದಯಾತ್ರೆ ಮಾಡಿ, ಈ ಸನ್ನಿ ಮಹಾತ್ಮ ದೇವಸ್ಥಾನಕ್ಕೆ ಬಂದು ಅಟ್ಯಾಚ್ ಆಗಿ ಮತ್ತೆ ಇಲ್ಲಿ ಅಲ್ಲಿ ಡೌನ್ ಹೋಗಬೇಡಿ, ಕಾಡು ಹಾದು ಹೋಗಬೇಡಿ ಅಂತ ಒಂದು ಸಲಹೆ ನೀಡ್ತಿದ್ದೀನಿ. ಅದರಲ್ಲಿ ವಿಶೇಷವಾಗಿ 5 ಗಂಟೆ ಮೇಲೆ, 5 ಗಂಟೆ ಮೇಲೆ ಪ್ರಾಣಿಗಳ ಒಂದು ಏನು ಆ ಒಂದು ಪ್ರದೇಶ ಪ್ರಾಣಿಗಳಿಗೆ ಸೇರ್ಪಡೆಗೊಳ್ಳುತ್ತೆ. ಯಾಕೆ ಅಂತಂದ್ರೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆ ಮಾಡ್ಬೇಕಾದ್ರೆ ಏನೋ ಅನ್ಸಲ್ಲ, ಏನೋ ಸಮಸ್ಯೆ ಆಗಲ್ಲ. ಜನ ಕಡಿಮೆ ಆಗಿ ಒಬ್ರು ಇಬ್ರು ಮೂರು ಜನ ಈ ತರ ಹೋಗ್ತಾ ಇದ್ದಾಗ ಏನಾಗುತ್ತೆ, ಪ್ರಾಣಿಗಳು ಇದ್ದಕ್ಕಿದ್ದಲ್ಲಿ ಏಕೆ ಏಕೆ ದಾಳಿ ಮಾಡ್ಬಿಡ್ತವೆ. ಸೊ ಅದೇ ತರ ಒಂದು ಸಂಜೆ ಸರಿಸುಮಾರು 6:30-7 ಗಂಟೆಯಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಒಬ್ರು ಮಹಿಳೆಯನ್ನ ಪ್ರಾಣಹತ್ಯೆಯನ್ನ ಮಾಡ್ತದೆ ಒಂದು ಆನೆ, ಅವರು ಸಾವಿಗೆ ಶರಣಾಗ್ತಾರೆ. ಸೊ ಆದ್ದರಿಂದ ದಯವಿಟ್ಟು ಈ ಮೇನ್ ರೋಡ್ ರಸ್ತೆ ಏನಿದೆ, ಈ ಒಂದು ರಸ್ತೆಯನ್ನು ಅನುಸರಿಸುವುದರ ಮೂಲಕ ಪಾದಯಾತ್ರೆಯ ಭಕ್ತಾದಿಗಳು ತಮ್ಮ ಒಂದು ಸುರಕ್ಷತೆಯನ್ನ ಕಾಯ್ದುಕೊಳ್ಳಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಸೊ ಪಾದಯಾತ್ರೆ ಸಂಬಂಧಿತವಾಗಿ ನಾನು ಹೇಳೋದಾದ್ರೆ, ದಯವಿಟ್ಟು ದಾನಿಗಳು ಲೋಟ ವಿತರಿಸಿ, ಹಣ್ಣುಗಳು ವಿತರಿಸಿ, ಪ್ಲಾಸ್ಟಿಕ್ಗಳನ್ನು ಯಾವುದೇ ಕಾರಣಕ್ಕೂ ಏನು ಪ್ಲಾಸ್ಟಿಕ್ ಬಾಟಲ್ ನೀರುಗಳನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಹಾಗೆ ಪಾದಯಾತ್ರೆ ಮಾಡ್ತಕ್ಕಂಥವ್ರು ಸೂಕ್ತ ಸಮಯವನ್ನು ಆಯ್ದುಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.
ನೋಡಿ, ಇಲ್ಲಿ ಆರಾಮಾಗಿ ಬಂದ್ಬಿಡ್ಬೋದು. ಅದು ಡೌನ್ ಇಳಿಗಿ ಹತ್ಬೇಕು ಹಿಂಗೆ, ಅರ್ಥ ಆಯ್ತಾ? ಅಲ್ಲಿ ಏನು ಶನಿ ಮಹಾತ್ಮ ದೇವಸ್ಥಾನದಿಂದ ಕೆಳಗಡೆ ಡೌನ್ ಇಳಿಗಿ ಹತ್ತಬೇಕು, ಆ ಕೆಲಸ ಬೇಡ. ಏನ್ ಈ ಒಂದು ಮುಖ್ಯ ರಸ್ತೆಯನ್ನೇ ಅನುಸರಿಸಿ ತಾವು ಬಂದ್ರೆ ಡೌನ್ ಇಳಿಗೋ ಅವಶ್ಯಕತೆ ಇರಲ್ಲ. ಹಾಗೆ ಆರಾಮಾಗಿ ನಡ್ಕೊಂಡೋಗಿ ಆನೆ ತಲೆ ದಿಂಬ ಸೇರ್ಬೋದು. ದಯವಿಟ್ಟು ಇದರ ಕಡೆ ಭಕ್ತಾದಿಗಳು, ಪಾದಯಾತ್ರೆ ಭಕ್ತಾದಿಗಳು ವಿಶೇಷವಾಗಿ ಗಮನವನ್ನು ಹರಿಸಿ ಪ್ಲಾಸ್ಟಿಕ್ಕನ್ನು ಆದಷ್ಟು ನಿರ್ಮೂಲನೆಗೊಳಿಸಿ. ಹಾಗೆ ನೀವು ವಾಟರ್ ಕ್ಯಾನ್ಗಳು ತರಬೇಕಾದ್ರೆ ಏನು ಓನ್ ಯೂಸ್ ಅಂದರೆ ಯಾವ ಪರ್ಮನೆಂಟಾಗಿ ಬಳಕೆ ಮಾಡ್ತಕ್ಕಂಥ ವಾಟರ್ ಕ್ಯಾನ್ಗಳು ತಗೊಂಬನ್ನಿ. ಆಮೇಲೆ ಇದು ಏನಪ್ಪ ಅದು ಸ್ಟೀಲ್ದು ಆದಷ್ಟು ಸ್ಟೀಲ್ ಬಳಕೆ ಮಾಡೋ ಥರ ಗಮನ ಕೊಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಇಷ್ಟೇ ಈ ಹಾಲಳ್ಳ ಅಂತ ಇದೆ. ಸೊ ಇಲ್ಲಿ ತನಕ ಬಂದು ನೀವು ಆರಾಮಾಗಿ ಮುಖ್ಯ ರಸ್ತೆನ ಅನುಸರಿಸೋದ್ರಿಂದ ನಿಮ್ಗೇನಾಗುತ್ತೆ, ಡೌನು ಸಿಕ್ಕಲ್ಲ, ಹಪ್ಪು ಸಿಕ್ಕಲ್ಲ. ಇವೆರಡು ಸಲಹೆಯನ್ನು ನೀಡ್ತಾ ಇದ್ದೀನಿ. ಬನ್ನಿ. ಏನಪ್ಪ ಏನು ಹುಡುಗರು ಫುಲ್ ಮಿಂಚಿಂಗು, ಇವರೆಲ್ಲ ಅಪ್ಪು ಬಾಯ್ಸ್. ಯಾವೂರವರು? ಓ, ಡಿ ಬಾಸ್ನವರು ಕಪ್ಪು, ಡಿ ಬಾಸು ಅಪ್ಪು ಬಾಯ್ಸ್ ಎಲ್ಲರೂ ಇದ್ದಾರೆ. ಓಕೆ, ಇರೋ ಇರೋ ನಾನೇ ಬರ್ತೀನಿ. ಎಲ್ಲ ಡಿ ಬಾಸ್ ಟೀಮಾ?
ಸಾಯಂಕಾಲ ಬಂದ್ಬಿಡೋಣ, ಪ್ರೋಗ್ರಾಮ್ ಮಾಡ್ತೀವಿ ಊರ್ಲೆ.
ಯಾವೂರವರು? ಎಲ್ಲಿ? ಊರ್ಲ್ಯಾ? ಲೇ, ನೀವು ಡಿ ಬಾಸ್ ಫ್ಯಾನ್ ಅವ್ರು, ನೀವು ಹೋಗಿ ಒಂದು ಮನವಿ ಕೊಡ್ರಪ್ಪ, ನಾವು ಕುಗ್ರಾಮದವರು ಅಂತ ಅಂದ್ಬಿಟ್ಟು ನಿಮ್ಗೆ ಸಹಕಾರ ಕೊಡ್ತಾರೆ.
ಅದೇ ಹೋಗ್ಬೇಕು.
ಖಂಡಿತ ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ನೀವು ಹೋಗ್ಬಿಟ್ಟು ಒಂದು ಮನವಿ ಕೊಡಿ, ನಮ್ಮ ಗ್ರಾಮಗಳು ಹಿಂಗದೆ, ಅರ್ಥ ಆಯ್ತಾ? ವೆರಿ ಗುಡ್, ಮಾಡ್ರಪ್ಪ. ಮುಂದೆ ಅಪ್ಪುನ ಇಟ್ಕೊಂಡ್ಬಿಟ್ಟಿದ್ದಾರೆ.
ಸಾಯಂಕಾಲ ಬಂದ್ಬಿಡಿ. ಅವರು ಇರ್ಲಿ ಅಂತ ಅಪ್ಪನು ಬೇಕಲ್ಲ.
Very good, very good. Appu ಅಭಿಮಾನಿಗಳು, ಡಿ ಬಾಸ್ ಅಭಿಮಾನಿಗಳ ಒಂದು ಬಳಗ ನಮ್ಮ ಕೊಪ್ಪರಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಏನೋ ಕಾರ್ಯಕ್ರಮ ಇದೆ ಅಂತೆ. ಸೊ ಒಳ್ಳೇದಾಲಿ ಕಣ್ರಪ್ಪ, ಎಲ್ರಿಗೂ ಒಳ್ಳೇದಾಲಿ ಮಾಡಿ, ಸಂತೋಷ. ಬರ್ತೀನಿ ಹತ್ತಿಂದ. ಹಾ, ಆಗ್ಬೋದಾ?
4 ಗಂಟೆಗೆ ಹಂಗೆ ಅನ್ನದಾನ ಮಾಡ್ತೀವಿ. ಬಂದ್ಬಿಡಿ
ಅನ್ನದಾನ ಮಾಡ್ತೀರಾ? Very good, very good. ಹಾ, ಆಯ್ತಪ್ಪ.
ಬಂದ್ಬಿಡಿ ಸರ್.
ಹಾ, ಒಬ್ಬ ತಿರ್ಗಿ ಹಿಂದಕ್ಕೆ ತಿರ್ಗರು. ಹಾ ನೋಡಿ, ಹಾ ಹೆಂಗೆ ಮಿಂಚಿಂಗು. ಹಾ, ಮುಂದಕ್ಕೆ ತಿರ್ಗೀಗ. ಹಾ, ಮುಂದೆ ಅಪ್ಪು ಸೂಪರ್. ಆಯ್ತಪ್ಪ, ಮಾಡಿ. ಹಾ, ಓಕೆಪ್ಪ, ಒಂದ್ ಮನವಿ ಕೊಡ ಅಲ್ಲಿ ಹೋಗಿ. ಹಾ, ಏನಾರು ಹೆಲ್ಪ್ ಮಾಡ್ತಾರೆ.
ಏನೋ ಇದು ಏನಕ್ಕೆ ಈ ವಿಡಿಯೋನ ನಾನು ಪ್ಲೇ ಮಾಡಿದೆ ಅಂದ್ರೆ, ಇದು ಕುಗ್ರಾಮಗಳು, ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಿವೆ, ಸಾಕಷ್ಟಿವೆ. ಇಲ್ಲಿ ಆ ಕುಗ್ರಾಮದಲ್ಲಿ ಇರ್ತಕ್ಕಂಥ ಯುವ ಜನತೆ ಏನ್ ಮಾಡ್ತಾರೆ, ಅವರು ಈ ಸಿನಿಮಾ ನಟರನ್ನ ಅಭಿಮಾನವನ್ನ ವ್ಯಕ್ತಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅರ್ಥ ಆಯ್ತಾ? ಈಗಾಗಲೇ ಸಿನಿಮಾ ನಟರು ಒಂದು ಹೆಸರನ್ನ ಮಾಡಿರ್ತಾರೆ. ಏನು ಈ ಕ್ಷೇತ್ರದ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿಯನ್ನ ವಹಿಸ್ಲಿ, ಹಾಗೆ ಏನು ಅವರು ಸರ್ಕಾರಕ್ಕೆ ಅವ್ರದ್ದು ಏನಾರು ಅವ್ರ ಕಡೆ ಆದಂತಹ ಒಂದು ಸಹಕಾರವನ್ನ ನೀಡ್ಲಿ ಅಂತ ಈ ವಿಡಿಯೋನ ಪ್ರಸಾರ ಮಾಡ್ರಿ. ನೋಡಿ, ಸಿನಿಮಾ ನಟರು ಅಭಿಮಾನಗಳು ಅವ್ರವ್ರ ಇಚ್ಛೆ, ಅವ್ರವ್ರ ಇಷ್ಟ. ಅದ್ರಲ್ಲಿ ಒಬ್ರು ಇಷ್ಟ ಆಯ್ತಾರ, ಒಬ್ರಿಗೆ ಇಷ್ಟ ಆಗಲ್ಲ, ಅದೇನು ಮಾಡೋಕ್ಕಾಗಲ್ಲ. ಸೊ ನಾವು ಏನು ಗೊತ್ತಾ, ನಾನು ನೋಡಿ ಅಪ್ಪಟ ವಿಷ್ಣು ಅಪ್ಪಾಜಿಯ ಅಭಿಮಾನಿ. ನೋಡಿ ದಾದಾ, ನೋಡಿ ನಮ್ಮ ಕೈಯಲ್ಲಿ ಹಚ್ಚಿ ಹಾಕ್ಸ್ಕೊಂಡು ಬಳೆ ಯಾವಾಗಲೂ ಇರ್ತದೆ. ಸೊ ಇದು ನಾವು ನಮ್ಮ ಅಭಿಮಾನ. ಇದು ಸಿನಿಮಾ ನಟರ ಮೇಲೆ ನಾವು ಏನು ಅಭಿಮಾನವನ್ನು ವ್ಯಕ್ತಪಡಿಸ್ತೀವಿ, ಅದು ನಮ್ಗೆ ಸೇರಿದ್ದು, ಅವ್ರವ್ರ ಅಭಿಮಾನ. ಅದಕ್ಕೆ ಯಾರು ಸಹ ಧಕ್ಕೆ ತರೋದು ಬೇಡ ಅಲ್ವರ? ನಿಮ್ಮ ನಿಮ್ಮ ಅಭಿಮಾನ ನಿಮ್ಮಲ್ಲೇ ಇರಲಿ. ಅದನ್ನ ಜಾಸ್ತಿ ಏನು ಸಮಾಜಕ್ಕೆ ಮಾರಕವಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗೋದು ಬೇಡ. ಇದೊಂದು ನನ್ನ ಸಲಹೆ, ಅರ್ಥ ಆಯ್ತಾ? ಈಗಲೂ ಅಷ್ಟೇ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿದ್ದಾರೆ, ಅವರು ಅವ್ರನ್ನ ಆರಾಧಿಸ್ತಾರೆ. ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಇದ್ದಾರೆ. ಸೊ ಅದ್ರಲ್ಲಿ ನಾನು ಒಬ್ಬ, ಅರ್ಥ ಆಯ್ತಾ? ನಾವು ನಮ್ಮದೇ ಆದ ರೀತಿಯಲ್ಲಿ ನಾವು ಆರಾಧಿಸ್ತೀವಿ. ಹಾಗೆ ಡಾಕ್ಟರ್ ಅಂಬರೀಶ್ ಅವರ ಅಭಿಮಾನಿಗಳಿದ್ದಾರೆ. ನೋಡಿ, ಈ ರೀತಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿದ್ದಾರೆ, ದರ್ಶನ್ ಅವರ ಅಭಿಮಾನಿಗಳಿದ್ದಾರೆ, ಸುದೀಪ್ ಅವರ ಅಭಿಮಾನಿಗಳಿದ್ದಾರೆ, ಎಸ್ ಅವರ ಅಭಿಮಾನಿಗಳಿದ್ದಾರೆ. ಈ ರೀತಿ ಅವರವ್ರದೇ ರೀತಿಯಲ್ಲಿ ಅವರ ಅಭಿಮಾನವನ್ನು ವ್ಯಕ್ತಪಡಿಸ್ತಾರೆ. ಸೊ ಅದಕ್ಕೆ ಬೆಂಬಲ ನೀಡದೆ ಹೋದ್ರೂ ಪರವಾಗಿಲ್ಲ, ಆದರೆ ಇನ್ನೊಬ್ರನ್ನ ಅವಮಾನಿಸೋದು ಬೇಡ ಅಂತ ನನ್ನ ಒಂದು ಅಭಿಪ್ರಾಯ. ಏನಂತೀರಾ? ಓಕೆ, ನಾವು ಪಾದಯಾತ್ರೆ ಬಗ್ಗೆ ಮಾತಾಡ್ತಿದ್ದೆ. ನೋಡಿ, ಈ ರೀತಿ ಬಳಸ್ಕೊಂಡು ಬರ್ಬೇಕೈತೆ ಬಂಧುಗಳೇ. ಈ ತರ ಬಂದು ತಾವು ನೋಡಿ, ಸಂಜೆ ಸಂದರ್ಭ ಒಂದು 5 ಗಂಟೆ ಮೇಲೆ ಈ ರಸ್ತೆನ ಅನುಸರಿಸಿ, ಈ ಕಾಡು ರಸ್ತೆಯನ್ನ ಬಿಟ್ಬಿಡಿ. ಅರ್ಥ ಆಯ್ತಾ? ಈ ಡೌನ್ಗೆ ಹೋಗಿ ಹತ್ತಿ ಮೇಕ್ ಬರೋದು ಬಿಟ್ಟಾಕಿ. ಕುಡಿಯುವ ನೀರಿನ ವ್ಯವಸ್ಥೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ರಸ್ತೆ ಉದ್ದಕ್ಕೂ ಏನು ತಾಳು ಏನು ಪಾದಯಾತ್ರೆ ರಸ್ತೆ ಉದ್ದಕ್ಕೂ ಕಲ್ಪಿಸಿ ಕೊಟ್ಟಿರ್ತಾರೆ. ಇದರ ಸದುಪಯೋಗವನ್ನ ಮಾಡಿ. ಹಾಗೆ ಲೋಟ ವಿಶೇಷವಾಗಿ ಈ ಲೋಟ ವಿತರಿಸ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಿ. ಯಾಕಂದ್ರೆ ನಾನು ಗಮನಿಸಿದಾಗೆ ಏನು ಜನ ನೋಡಿ ಕೈಯಲ್ಲಿ ಹಿಡ್ಕೊಂಡು ಕುಡಿತಾವ್ರೆ ಸುಮಾರು ಕಡೆ. ಸೊ ಇದ್ರ ಸಂಬಂಧಿತ ನಾನೇನ್ ಮಾಡ್ತೀನಿ, ದಾನಿಗಳು ನಮ್ಮ ಹತ್ರ ಒಂದಷ್ಟು ಜನ, ನಮ್ಮ ಪರಿಚಯಸ್ಥರು ಒಂದಷ್ಟು ಜನ ದಾನಿಗಳಿದ್ದಾರೆ. ಸೊ ಅವ್ರ ಮೂಲಕ ಒಂದಷ್ಟು ಲೋಟಗಳನ್ನ ಅಳವಡಿಸ್ತಕ್ಕಂಥ ಒಂದು ವ್ಯವಸ್ಥೆಗೆ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇದೇ ಬೇಡ, ಇದೆಲ್ಲ ಒಂಥರ ನೋಡಿ ನೋಡ್ರಿ ಅವ್ರ ಡ್ರೈವಿಂಗ್ ನೋಡಿ, ಇನ್ನೊಬ್ರಿಗೆ ಸಮಸ್ಯೆಯನ್ನು ತಂದಿರ್ತಕ್ಕಂಥ ಡ್ರೈವಿಂಗ್ ಅದು, ಅರ್ಥ ಆಯ್ತಾ? ದಯವಿಟ್ಟು ಅಂಥ ಚಟುವಟಿಕೆಗಳು ಬೇಡ, ಸ್ವಲ್ಪ ನಿಧಾನಕ್ಕೆ ಬನ್ನಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಜೋಪಾನ, ನಿಧಾನ, ಓವರ್ಟೇಕ್ ಬೇಡ ಇದೊಂದು ಹೇಳ್ತಾ. ಸೊ ಬಹುಶಃ ಎಲ್ಲೋ ಜಾಮ್ ಆಗಿರ್ಬೇಕು, ಎಲ್ಲ ಒಟ್ಟೊಟ್ಟಿಗೆ ಗಾಡಿಗಳು ಬರ್ತೈತೆ. ಸೊ ನಮ್ಮ ಆನೆತಲೆ ದಿಂಬದ ತಿರುವು ಏನಿದೆ ಇಲ್ಲಿ ಜಾಮ್ ಆಗ್ತಾನೇ ಇರ್ತದೆ, ಅರ್ಥ ಆಯ್ತಾ? ಇಲ್ಲಿ ಆಲ್ಮೋಸ್ಟ್ ಬಂದೇ ಬಿಟ್ಟೆ ಗುರು. ಇಲ್ಲಿಂದ ರಂಗಸ್ವಾಮಿ ಒಡ್ಡಿಂದ ವಿಡಿಯೋ ಸ್ಟಾರ್ಟ್ ಮಾಡ್ದವನು ಆನೆತಲೆ ದಿಂಬಕ್ಕೆ ಬಂದ್ಬಿಟ್ನಲ್ಲಪ್ಪ. ಓಕೆ, ವೆಯ್ಟ್ ಮಾಡಿ, ಆನೆತಲೆ ದಿಂಬದ ಒಂದಷ್ಟು ವಿಡಿಯೋ ವೀಕ್ಷಣೆ ತೋರಿಸ್ತೀನಿ. ಓವರ್ಟೇಕ್ ಮಾಡಬೇಡಿ ಕಣ್ರಪ್ಪ, ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ಓವರ್ಟೇಕ್ ಮಾಡಬೇಡಿ, ವೇಗವಾಗಿ ಬರಬೇಡಿ. ಸೊ ತಾಳು ಬೆಟ್ಟದಿಂದ ಈಚೆಗೆ ಮಹದೇಶ್ವರ ಬೆಟ್ಟದಿಂದ ಏನೋ ನಮ್ಮ ತಾಳು ಬೆಟ್ಟದವರೆಗೆ ಏನೋ ನಿಧಾನವೇ ಪ್ರಧಾನ. ಯಾಕಂದ್ರೆ ನೀವು ತಾಳು ಬೆಟ್ಟ ತಿಳ್ಕೊಬೇಕಲ್ಗೆ, ತಾಳು ಬೆಟ್ಟ ತಾಳ್ಮೆಯಿಂದ ಬನ್ನಿ. ಸೊ ಮಹದೇಶ್ವರರ ಆದೇಶ ಅದು, ದಯವಿಟ್ಟು ಯಾವುದೇ ಕಾರಣಕ್ಕೂ ಕಡೆಗಣಿಸಬೇಡಿ. ಮಹದೇಶ್ವರರ ಆದೇಶ, ತಾಳು ಬೆಟ್ಟದಿಂದ ತಾಳ್ಮೆಯಿಂದ ಬನ್ನಿ. ತಾಳ್ಬೇಕು, ತಾಳು, ಅಲ್ಲೇ ನೋಡಿ ತಾಳು, ಅರ್ಥ ಆಯ್ತಾ? ಎರಡು ಥರ ಅರ್ಥ ಬರ್ತದೆ, ತಾಳು ತಾಳ್ಮೆ ಅದು ಬರ್ತದೆ, ತಾಳು ಅಂದರೆ ಕೆಳಗಡೆ ಅಂತ ಬರ್ತದೆ. ಈ ರೀತಿ ಎರಡು ಥರ ಅರ್ಥವನ್ನು ನಾವು ನೋಡ್ಬೋದು. Okay, super. ಹಾಂ, ಸೊ ಪಾದಯಾತ್ರೆ ಪ್ರಾರಂಭವಾಗಿದೆ, ಪ್ರಸಾದ ಸಿಕ್ತಿತ್ತು. ಎಂಥ ಕೆಲಸ ಆಯಿತು, ಮುಂದಕ್ಕೆ ಪಾಸ್ ಆಗ್ಬಿಟ್ನಲ್ಲ ಬಿಡಿ, ಎಲ್ಲಿ ಪರವಾಗಿಲ್ಲ. ಅಪ್ಪವ್ರ ಪ್ರಸಾದ ಎಲ್ಲಿ, ಮಹದೇಶ್ವರ ಬೆಟ್ಟ ಎಲ್ಲಿ ಬೇಕಾದರೂ ಸಿಗುತ್ತೆ, ಅರ್ಥ ಆಯ್ತಾ? ಎಲ್ಲ ರಸ್ತೆ ಎಲ್ಲ ಫಸ್ಟ್ ಕ್ಲಾಸಾಗಿ ಕೊಟ್ಟರು, ನೀಟಾಗಿ ಕೊಟ್ಟರು. ಏನಾಯಿತು ಇಲ್ಲಿ ಮಿಸ್ಟೇಕ್ ಅಂದರೆ ನೋಡಿ, ಇಲ್ಲೆಲ್ಲ ಹೊರ ರಾಜ್ಯದ ಬಸ್ಗಳು ಬಂದು ಬಂದು ಎಲ್ಲ ಕಿತ್ತಿ ಎಲ್ಲ ಕೆರೆದಿಟ್ಬಿಟ್ಟು ಹೊರಟೋದ್ವು. ನೋಡಿ ಇಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಸಹ ತಿರುಗಿಸೋಕ್ಕಾಗಲ್ಲ ಇಲ್ಲಿ. ಸ್ವಲ್ಪ ಆಲ್ಮೋಸ್ಟ್ ಲಾಂಗ್ ಕಟಿಂಗ್ ಹೊಡಿಬೇಕು, ಇಲ್ಲಾಂದ್ರೆ ನೋಡಿ ಅಲ್ಲೇ ಮುಂದೆ ತಗೊಂಡೋಗಿ ಗುಜ್ಜುತ್ತೆ. ನೋಡಿ ಹಿಂಗೆ ತಿರ್ಸ್ಕೊಬೇಕು, ಬಂದಾಗೆ ತಿರ್ಗಿಸ್ಬೇಕು ಅಂದರೆ ಒಂದು ಸ್ವಲ್ಪ ಲಾಂಗ್ ತಗೋಬೇಕು. ನೀವು ಲಾಂಗ್ ತಗೊಂಡಿಲ್ಲ ಅಂದರೆ ನೋಡಿ ಈ ರೀತಿ ಆಗುತ್ತೆ, ಅರ್ಥ ಆಯ್ತಾ? ಯಾರು ಲಾಂಗ್ ಆಮೇಲೆ ಇಲ್ಲೊಂದು ಮಿಸ್ಟೇಕ್ ಹೇಳ್ತೀನಿ ನೋಡ್ರಿ, ಇವಾಗ ಕಂಡಿಡ್ದೆ ನಾನು ಸ್ವಲ್ಪ ತಲೆಗೆ ಕೆಲಸ ಕೊಡ್ತೀನಿ. ಇಲ್ಲೊಂದು ದೊಡ್ಡ ಮಿಸ್ಟೇಕ್ ಐತೆ ಇಲ್ಲಿ, ದಯವಿಟ್ಟು ಇದ್ರ ಕಡೆ ಗಮನ ಕೊಡಬೇಕು. ಇದು ಲಾಂಗ್ ಕಟ್ಟಿಂಗ್ ಹಿಂಗೆ ಹೊಡಿಬೋದು ನೋಡಿ, ಇದು ಡೌನ್ ಅದ ಇದು. ಇದನ್ನ ಸ್ವಲ್ಪ ಹೈಟ್ ಮಾಡಿದ್ರೆ ಖಂಡಿತ ಇಲ್ಲಿ ಯಾವುದೇ ಥರದ ಅನಾಹುತ ಆಗೋದೇ ಇಲ್ಲ. ಅರ್ಥ ಆಯ್ತಾ? ನೋಡಿ ಬೇಕಾದ್ರೆ ನೀವು ಜನರಲ್ ಆಗಿ ಥಿಂಕ್ ಮಾಡಿ, ಇದು ಫುಲ್ಲು ಡೌನ್ ಇದೆ, ಹಿಂಗಿದೆ. ಇದು ಸ್ವಲ್ಪ ಎತ್ತರ ಮಾಡಿದ್ರೆ 100% ಬಂದಂಥ ವಾಹನಗಳು ಈಸಿಯಾಗಿ ತಿರುಗ್ತವೆ. ನಾನು ತಾಳ್ಮೆಯಿಂದ ಥಿಂಕ್ ಮಾಡಿದೆ, ಇದು ಸಮಸ್ಯೆ ಇಲ್ಲ ಆಗಿರೋದು ಅಂತ. ಆ ಡೌನ್ನ ಸ್ವಲ್ಪ ದಯವಿಟ್ಟು ಏನು ಈ ಒಂದು ರಸ್ತೆ ಸಂಬಂಧಪಟ್ಟ ಇಂಜಿನಿಯರ್ ಅವರು ಇದ್ದರೆ ಒಂದು ಸ್ವಲ್ಪ ಅದ್ರ ಕಡೆ ಗಮನ ಕೊಡಿಯಪ್ಪ ದಯವಿಟ್ಟು. ಸೊ ಎಲ್ರಿಗೂ ಒಳ್ಳೇದಾಗಲಿ. ವಿಡಿಯೋ ಎಷ್ಟು ಲೆಂತ್ ಬಂದಿದ್ದೋ ಗೊತ್ತಿಲ್ಲ. ವಾ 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 ವಾ, ಎಲ್ಲ ಫಾಸ್ಟಲ್ಲೇ ಅವರಲ್ಲಪ್ಪ. ಓಕೆ, ನೋಡೋಣ. ಧನ್ಯವಾದಗಳು.